ಪ್ರಬಂಧ ರಚನೆ ಒಳ್ಳೆಯ ಹವ್ಯಾಸಗಳು. ಪ್ರಬಂಧ ರಚನೆ ಅಂದರೆ ಎಸ್ಸೆ ಯಾವ ಥರ ಬರಿಬೇಕು ಫಸ್ಟು ಅಂತ. ಒಳ್ಳೆಯ ಹವ್ಯಾಸಗಳು ಏನೇನು ನಮಗೆ ಒಳ್ಳೆಯ ಹವ್ಯಾಸಗಳಿದೆ, ಹ್ಯಾಬಿಟ್ಸ್ ಇದೆ ಅಂತ. ಬಿಡುವಿನ ಕಾಲದಲ್ಲಿ ಹಮ್ಮಿಕೊಳ್ಳುವ ಅಭ್ಯಾಸಗಳನ್ನು ನಾವು ಹವ್ಯಾಸಗಳು ಎಂದು ಕರೆಯಬಹುದು. ಏನೇನು ಹವ್ಯಾಸಗಳು? ಪತ್ರಿಕೆಗಳನ್ನು ಓದುವುದು, ಕವನ, ನಾಟಕ ಇತ್ಯಾದಿಗಳನ್ನು ಬರೆಯಲು ಪ್ರಯತ್ನಿಸುವುದು. ನಾವು ಬಿಡುವಿನ ಸಮಯದಲ್ಲಿ ಕವನ ಅಥವಾ ನಾಟಕ ಅಥವಾ ನ್ಯೂಸ್ ಪೇಪರನ್ನು ಓದ್ತಾ ಇರಬೇಕು. ಹೊಲಿಗೆ ಕೆಲಸ, ಸಂಗೀತ ವಾದ್ಯಗಳನ್ನು ನುಡಿಸುವುದು, ಸಿನಿಮಾ ನಾಟಕಗಳಲ್ಲಿ ಅಭಿನಯಿಸುವುದು, ಅಲ್ಲದೆ ದಿನವೂ ಬೆಳಿಗ್ಗೆ ಯೋಗ ಮಾಡುವುದು, ಶುದ್ಧ ಗಾಳಿಯಲ್ಲಿ ಸಂಚರಿಸುವುದು, ಮನೆಯಲ್ಲಿ 1 ಗಂಟೆ ವ್ಯಾಯಾಮ ಮಾಡುವುದು, ಇವೆಲ್ಲ ಒಳ್ಳೆಯ ಅಭ್ಯಾಸಗಳು. ಗೆಳೆಯರ ಜೊತೆ ಸೇರಿ ನಾನಾ ಬಗೆಯ ಕ್ರೀಡೆಗಳಲ್ಲಿ ಭಾಗವಹಿಸುವುದು, ಚಿತ್ರ ಕಲಿಯುವುದು, ಮಣ್ಣು, ಕಾಗದ ಇತ್ಯಾದಿಗಳಿಂದ ಬೊಂಬೆಗಳನ್ನು ತಯಾರಿಸುವುದು, ಇವು ಸಹ ಒಳ್ಳೆಯ ಅಭ್ಯಾಸ. ಐತಿಹಾಸಿಕ ಹಾಗೂ ಪೌರಾಣಿಕ ಸ್ಥಳಗಳಿಗೆ ಭೇಟಿ ನೀಡಿ ಮಾಹಿತಿಯನ್ನು ಸಂಗ್ರಹಿಸುವುದು. ಅಂದರೆ ಇವಾಗ ಮೈಸೂರು ಅರಮನೆ ಆಗಿರ್ಬೋದು, ಬೇರೆ ಯಾವುದೇ ಪ್ಲೇಸ್ಗೆ ಹೋದರೆ ನಾವು ಅದ್ರ ಬಗ್ಗೆ ಟಿಪ್ಪಣಿನ ಮಾಡಬೇಕು, ಏನೇನು ನೋಡಿದ್ದೀವಿ ಏನೇನಿಲ್ಲ ಅಂತ ಅದರ ಬಗ್ಗೆ ಟಿಪ್ಪಣಿಯನ್ನು ನಾವು ಬರಿಬೋದು. ಬೇರೆ ಬೇರೆ ಕಾಲದ ನಾಣ್ಯಗಳನ್ನು ಸಂಗ್ರಹಿಸಿ ಇಡಬಹುದು. ನಾವು ಬೇರೆ ಬೇರೆ ಕಾಯಿನ್ಸನ್ನು ನಾವು ಕಲೆಕ್ಟ್ ಮಾಡಿ ಅದು ಒಂದು ಹವ್ಯಾಸ. ಆಗಾಗ ಪ್ರವಾಸಗಳನ್ನು ಕೈಗೊಳ್ಳುವುದು, ದೇಶ ವಿದೇಶಗಳ ಸುದ್ದಿಗಳು, ಚಿತ್ರ ವಿಚಿತ್ರ ಪದ್ಧತಿಗಳನ್ನು ವಿಷಯಗಳನ್ನು ಸಂಗ್ರಹಿಸುವುದು. ನಾವು ಆಗಾಗ ಎಲ್ಲಿ ಹೋಗ್ತಾಯಿದ್ದೀವಿ ಟ್ರಿಪ್ಗೆ ಅದೆಲ್ಲ ನಾವು ಪಾಯಿಂಟ್ಸ್ ಮಾಡ್ಕೋಬೇಕು. ಮತ್ತು ಅಲ್ಲಿ ಏನು ನಡೀತಾ ಇದೆ, ಯಾವ ಥರ ಅವರ ಜೀವನ ಮಾಡ್ತಾ ಇದ್ದಾರೆ ಜನರು ಅಂತ ಅದ್ರ ಬಗ್ಗೆಯೂ ಸಹ ನಾವು ಟಿಪ್ಪಣಿನ ಮಾಡ್ತಾ ಇರಬೇಕು. ಧೂಮಪಾನ, ಮದ್ಯಪಾನ, ಜೂಜು ಇವುಗಳಿಗಾಗಿ ನಾವು ಹಣವನ್ನು ಮತ್ತು ಸಮಯವನ್ನು ಹಾಳು ಮಾಡಬಾರ್ದು. ಅದು ಒಳ್ಳೆಯ ಅಭ್ಯಾಸ ಅಲ್ಲ. ಲಾಭ ಇರುವುದು ಒಳ್ಳೆಯ ಕೆಲಸಗಳಿಂದ. ಗೆಳೆಯರ ಜೊತೆ ಸೇರಿ ಶ್ರಮದಾನ, ರಕ್ತದಾನ, ನೈರ್ಮಲ್ಯ ಚಟುವಟಿಕೆಗಳನ್ನು ಮಾಡುವುದು. ನಾವು ಸ್ನೇಹಿತರ ಜೊತೆ ಸೇರಿಕೊಂಡು ರಕ್ತವನ್ನು ದಾನ ಮಾಡೋದು ಮತ್ತು ಕ್ಲೀನಿಂಗ್ ಅದರಲ್ಲಿ ನಾವು ಭಾಗವಹಿಸಬೇಕು. ಇಂತಹ ನಾನಾ ಬಗೆಯ ಅನುಭವಗಳಿಂದ ಒಂದು ಬಗೆಯ ಸಂತೋಷ ಸಿಗುತ್ತದೆ, ಸಮಯ ವ್ಯರ್ಥವಾಗುವುದಿಲ್ಲ. ಇದೆಲ್ಲ ಮಾಡೋದ್ರಿಂದ ನಮಗೆ ಹ್ಯಾಬಿಟ್ ಇನ್ನೂ ಚೆನ್ನಾಗಿ ಇದಾಗುತ್ತೆ.
ಆರೋಗ್ಯ ಉತ್ತಮವಾಗಿರುತ್ತದೆ, ನಮ್ಮದು ಹೆಲ್ತು ಸಹ ಚೆನ್ನಾಗಿ ಇರುತ್ತೆ. ಹಣ ಸಂಪಾದಿಸುವ ಹವ್ಯಾಸಗಳಲ್ಲಿ ಪರಿಣಿತಿಯನ್ನು ಪಡೆದಂತಾಗುತ್ತದೆ. ನಾವು ಮುಂದೆ ಫ್ಯೂಚರಲ್ಲಿ ಯಾವ ರೀತಿಯಾಗಿ ಹಣನ ಸಂಪಾದಿಸ್ಬೋದು ಅಂತ ಇದರಿಂದ ನಾವು ಕಲಿಬಹುದು. ಅಂಥವರನ್ನು ಜನ ಹೆಚ್ಚು ಪ್ರೀತಿಸುತ್ತಾರೆ. ಸಮಾಜಕ್ಕೆ ಅವರು ಸಹ ಒಂದು ಕೊಡುಗೆಯಾದಂತೆ ಆಗುತ್ತಾರೆ. ಇನ್ನೂ ಹೆಚ್ಚಿಗೆ ನಿಮಗೆ ಪ್ರಬಂಧಗಳು ಬೇಕು ಅಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.